ನಮಸ್ಕಾರ ಮಿತ್ರರೇ, ಕಾಂತಾರ chapter one ಚಿತ್ರವನ್ನು ನೋಡೋದಕ್ಕೆ ನಾವು ಮೈಸೂರಿನಲ್ಲಿ ಈಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ ಮಾಲ್ ಆಫ್ ಮೈಸೂರಿಗೆ. ನೋಡಿ, ಮಾಲ್ ಆಫ್ ಮೈಸೂರಿಗೆ ಬಂದ್ವಿ. ಮಾಲ್ ಆಫ್ ಮೈಸೂರನ್ನ ತುಂಬ ಚೆನ್ನಾಗಿ ದಸರಾ ಹಬ್ಬಕ್ಕಾಗಿ ಡೆಕೋರೇಟ್ ಮಾಡಿದರು. ಮಕ್ಕಳ ಜೊತೆ ಮತ್ತು ನಮ್ಮ ಬ್ರದರ್ ಇನ್ ಲಾ ಜೊತೆ ಮತ್ತು ಫಾದರ್ ಇನ್ ಲಾ ಜೊತೆ ಈ ಚಿತ್ರವನ್ನು ನೋಡೋದಕ್ಕೆ ಅಂತ ನಾವು ಮಾಲ್ ಆಫ್ ಮೈಸೂರಿಗೆ ಬರ್ತಾ ಇರೋದನ್ನು ನೀವು ನೋಡ್ತೀರಾ ಇಲ್ಲಿ. ಈ ಕಾಂತಾರ ಚಿತ್ರ ಟ್ವೆಂಟಿ ಟ್ವೆಂಟಿ ಟೂ ಸೆಪ್ಟೆಂಬರಲ್ಲಿ ಬಂದಿರುವಂಥ ಚಿತ್ರದ ಪ್ರೀಕ್ವಲ್ ಆಗಿರುತ್ತದೆ. ಸೊ ಇದು ಒಂದು ಓಲ್ಡ್, ಅದಕ್ಕಿಂತ ಅಂದರೆ ಸುಮಾರು ಪ್ರೆಸೆಂಟ್ ಎರಾಗಿಂತ ಸುಮಾರು ಸೆಂಚುರೀಸ್ ಬಿಫೋರ್ ನಡೆಯುವಂಥ ಕತೆ ಅಂತ ಹೇಳ್ಬೋದು. ಎಕ್ಸಾಕ್ಟಾಗಿ ಯಾವ ಎರಾ ಅಂತ ಅವರು ಅದನ್ನು ಮೆನ್ಷನ್ ಮಾಡಿಲ್ಲ, ಆದರೆ ಕದಂಬ ಡೈನಾಸ್ಟಿ ರೆಫರೆನ್ಸಸ್ ಇದೆ. ಆ ಪರ್ಟಿಕ್ಯುಲರ್ ಎರಾನಲ್ಲಿ ಈ ಚಿತ್ರವನ್ನು ಸೆಟ್ ಮಾಡಲಾಗಿದೆ ಅಂತ ಹೇಳ್ಬೋದು. ಪ್ರತಿಯೊಂದು ಸೀಕ್ವೆನ್ಸ್ಗಳು, ಶಾರ್ಟ್ಸ್ಗಳು ಎಲ್ಲೂ ನಿಮಗೆ ಲ್ಯಾಗ್ ಅನಿಸೋದಿಲ್ಲ. ಆಮೇಲೆ ಆ್ಯಕ್ಷನ್ ಸೀಕ್ವೆನ್ಸಸ್ ಎಸ್ಪೆಷಲಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಹೇಳ್ಬೋದು. ಒಂದು ಹಾಲಿವುಡ್ ಲೆವೆಲ್ ರೀತಿಯಲ್ಲಿ ಆ್ಯಕ್ಷನ್ ಸೀಕ್ವೆನ್ಸಸ್ಗಳನ್ನ ಅವರು ಕನ್ಸ್ಯೂಮ್ ಮಾಡಿದ್ದಾರೆ. ಸೊ ಇದಕ್ಕೆ ಖಂಡಿತವಾಗಿಯೂ ರಿಷಬ್ ಶೆಟ್ಟಿ ಮತ್ತು ಅವರ ಟೀಮ್ಗೆ ಪ್ಯಾಟ್ ಆನ್ the back ನಾವು ಕೊಡಲೇಬೇಕಾಗುತ್ತೆ. ಬಹಳ ಚೆನ್ನಾಗಿ ಸಿನಿಮಾಟೋಗ್ರಫಿ ಮತ್ತು ಆ್ಯಕ್ಷನ್ ಕೊರಿಯೋಗ್ರಫಿ ಸೀಕ್ವೆನ್ಸಸ್ಗಳು ಮತ್ತು ರೈಟಿಂಗ್ ಡಿಪಾರ್ಟ್ಮೆಂಟಲ್ಲಿ ಕೂಡ ತುಂಬ ಚೆನ್ನಾಗಿ ಸೆಕೆಂಡ್ ಹಾಫ್ನಲ್ಲಿ ಎಸ್ಪೆಷಲಿ ಸ್ಟೋರಿ ಒಳ್ಳೆ ಟ್ವಿಸ್ಟ್ ಎಲ್ಲ ಕೊನೆಗೆ ನೀವು ನೋಡ್ತೀರಾ. ಅದಲ್ಲದೆ ರುಕ್ಮಿಣಿ ವಸಂತ್ ಮತ್ತು ಗುಲ್ಶನ್ ದೇವಯ್ಯ ಅವರ ಪರ್ಫಾರ್ಮೆನ್ಸಸ್ಗಳು ಕೂಡ ಬಹಳ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಹೇಳ್ಬೋದು. ತುಂಬ ಒಳ್ಳೆ ಮೀಟ್ ಇರೋ ರೋಲ್ನ ಅವ್ರಿಗೆ ಕೊಟ್ಟಿದ್ದಾರೆ ಇಬ್ರಿಗೂ ಅಂತ ಹೇಳ್ಬೋದು. ಆಮೇಲೆ ಎಲ್ಲ ಪ್ರತಿಯೊಂದು ಕ್ಯಾರೆಕ್ಟರ್ಸ್ಗಳು ನಿಮಗೆ ಕೆಲವು ಕಾಮಿಕ್ ರಿಲೀಫ್ ಟೈಮಿಂಗ್ ಇವೆಲ್ಲ ತುಂಬ ಚೆನ್ನಾಗಿ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಸ್ಟೋರಿನ ಆಗಲಿ ಸ್ಕ್ರೀನ್ ಪ್ಲೇನ ಆಗಲಿ ಚೆನ್ನಾಗಿ ಕನ್ಸ್ಯೂಮ್ ಮಾಡಿದ್ದಾರೆ ಅಂತ ಹೇಳಬಹುದು. ಈ ಮಾಲ್ ಆಫ್ ಮೈಸೂರಲ್ಲಿ ಫೋರ್ ಕೆ ಲೇಸರ್ ಅಂತ ಇರೋ ಸ್ಕ್ರೀನ್ನ ನಾವು ವಿಸಿಟ್ ಮಾಡಿದ್ದು ಆಡಿಟು. ಯಾಕೋ ನಮಗೆ ಅಷ್ಟು ಬ್ಲರ್ ಅನ್ನಿಸ್ತು. ಆಮೇಲೆ ಒಂಥರ ಸ್ಕ್ರೀನ್ ನಾವು ಹಿಂದೆ ಕೂತಿದ್ವು ಏನೋ, ಸ್ಕ್ರೀನ್ ಕೂಡ ನಮಗೆ ಒಂಥರ ಸ್ಮಾಲಿಶ್ ಸ್ಕ್ರೀನ್ ಅನ್ನಿಸ್ತಾಯಿತ್ತು. ಒಟ್ಟಿನಲ್ಲಿ ಓ ಟಿ ಟಿಯಲ್ಲಿ ಓಲೆಡ್ ಸ್ಕ್ರೀನ್ಗಳಲ್ಲಿ ಎಲ್ಲ ನೋಡಿಕೊಂಡು ಥಿಯೇಟ್ರಲ್ಲಿ ಬಂದರೆ ಒಂಥರ ಕ್ಲಾರಿಟಿ ಕಮ್ಮಿ ಇದೆ, ಏನೋ ಒಂಚೂರು ಬ್ಲರಿ ಇದೆ ಅಂತ ಅನ್ಸೋ ಫೀಲ್ ನಮಗೆ ಕೊಡುತ್ತೆ. ಸೊ ಇದನ್ನು ಮತ್ತೆ ಇನ್ನೊಂದಷ್ಟು ಬಿಗ್ಗರ್ ಸ್ಕ್ರೀನಲ್ಲಿ ಮೇ ಬಿ ಇನ್ ಐಮ್ಯಾಕ್ಸ್ ಅಥವಾ ಪಿಕ್ಸೆಲಲ್ಲಿ ಮತ್ತೆ ಇದನ್ನು ನೋಡಬೇಕು ಅಂತ ಅನ್ನಿಸ್ತಾ ಇದೆ. ಆ್ಯಕ್ಚುಲಿ ಐಮ್ಯಾಕ್ಸ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿಲ್ಲದೆ ಇರೋ ಚಿತ್ರಗಳನ್ನ ಐಮ್ಯಾಕ್ಸ್ ಸ್ಕ್ರೀನಲ್ಲಿ ನೋಡಿದ್ರು ನಿಮ್ಗೆ ಅಂಥ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಬರೋದಿಲ್ಲ. ನಮಸ್ಕಾರ ಮಿತ್ರರೇ, ಕಾಂತಾರ chapter one ಒಂದು ಅದ್ಭುತ ಕನ್ನಡ ಚಲನಚಿತ್ರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ಟೋರಿ ಲೈನ್ ಆಗಲಿ ಮತ್ತು ಅದರಲ್ಲಿ ಕೊಟ್ಟಿರೋ ವಿಷುವಲ್ ಟ್ರೀಟ್ಮೆಂಟ್ ಆಗಲಿ ಪ್ರತಿಯೊಂದು well thought out and well planned ಅಂತ ಹೇಳ್ಬೋದು. ಅತ್ಯುತ್ತಮ ನಿರ್ದೇಶನ ಮತ್ತು C G C G I ಗ್ರಾಫಿಕ್ಸ್ಗಳು, visual elements ಚಿತ್ರದಲ್ಲಿ ಬಹಳ ಚೆನ್ನಾಗಿ ಅದನ್ನು ಕನ್ಸ್ಯೂಮ್ ಮಾಡಲಾಗಿದೆ. ಕನ್ನಡ ಚಿತ್ರರಂಗ ಇರಲಿ, ಇಡೀ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಯಲ್ಲಿ one of the landmark films ಅಂತ ಹೇಳಿದ್ರೆ ಇದನ್ನು ತಪ್ಪಾಗೋದಿಲ್ಲ. ಹಾಗಾಗಿ ಇಂಥ ಚಿತ್ರವನ್ನು ಮಿಸ್ ಮಾಡಿಕೊಳ್ಳೇಬಾರ್ದು ಥಿಯೇಟ್ರಲ್ಲಿ ನೋಡೋದಕ್ಕೆ ಅಂತ ಹೇಳ್ತಾ ಈ ರಿವ್ಯೂನ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.